ತುಂಬಿದ ಸಬದಾಗ ನಂಬಿನಿ ನನ್ನಪ್ಪ ಆ ಕಾಪಾಡೋ ಸಭದಾಗ.
ಸೋರವಿಗೆ ಕರಿ
ಸೂರಣ
ಕಂದಾಗ ಭಕ್ತಿಲೆ ಬೇಡುವೆ.
ವೀರನ ದೇವಾಗ
ತುಂಬಿದ ಸಭಾದಾಗ ನಂಬೇನೆ ನನ್ನಪ್ಪ ಕಾಪಾಡ
ಅಹಂಕಾರ ತರ ಬ್ಯಾಡೋ, ಅಹಂಕಾರ ತರ ಬ್ಯಾಡೋ ಹಾಡುದರ
ರಾಗ
ಒಳ್ಳೆ ದೃಷ್ಟಿ ನೀಡೋ ನೋಡೋದರಾಗ ಕೈ ಹಿಡದ ಕಾಪಾಡೋ ಕರುಣಿಸೋ ನನ್ನಪ್ಪ ಕರ್ಮ ಕಾಡುದ ರಾಗ
ಸೋರವಿಗೆ ಕರೆತಾನೆ ಸೋರವನ ಕಂದಾಗ ಭಕ್ತಿಲೆ ಬೇಡುವೆ.
ವೇಗೆ ಬೀರಣ ದೇವಾಗ
ಆ ತುಂಬಿದ ಸಭಾದಾಗ ನಂಬೇನೆ ಕಾಪಾಡ ಸಬದಾಗ
ಬೆಳತನ ಭಜಿಸುವೆ, ಬೆಳತನ ಭಜಿಸುವೆ ನಾ ಬೇಗು ಬೆಳ
ಬೆಳಗ.
ದಿಮ್ಮಿಟ್ಟ ಹಾಡುವೆ ಹೆಂಡ ಮಂದ್ಯಾಗ, ಕೂಡಿದ ಮಂದ್ಯಾಗ ಮಮಕಾರ ತೋರಿಸಿ ಆಶೀರ್ವದಿಸೋ ನಮಗ.
ಏ ಸೋರವಿಗೆ ಕರೆತೇನೆ ಸೋ
ಸೂರಣ ಕಂದಾಗ
ಭಕ್ತಿಲೆ ಬೇಡುವೆ
ಬೀರನ ದೇವಾಗ
ತುಂಬಿದ ಸಬದಾಗ ನಂಬೇನೆ
ನಾನಪ್ಪ
ಕಾಪಾಡೋ ಸಬದಾಗ.
ಬಲ್ಲೌರ ಮಾತ, ಬಲ್ಲೌರ ಮಾತ ಬೆಲ್ಲ ಎದ್ದ,
ದಾಂಗ
ತಿಳದೌರ ಮಾತ ತಿಳಿ ನೀರೆದ್ದಂಗ. ಸತ್ಯ ಸಿದ್ಧರ ನೋಡಿ ಹಾಡಿ ಹೇಳಿದರ ಸಿಡಿಮದ್ದ ಸೆಡದಂಗ.
ಏ ಸೋರವಿಗೆ ಕರಿತೇನೆ ಸೋರನ್ ಕಂದಾಗ ಭಕ್ತಿಲೆ ಬೇಡುವೆ
ಸೂರವಿಗೆ ಕರಿತೇನೆ ವೀರನ ದೇವಾಗ.
ತುಂಬಿದ ಸಬದಾಗ ತುಂಬಿಲೆ ಲಾಲಪ್ಪ ಕಾಪಾಡೋ ಸಬದಾಗ.
ಜನಸಿ ಬಂದನು ಚಂದನಗಿರಿಯಾಗ, ಬೆಳದ ನಿಂತನು ಮಂದನಗಿರಿಯಾಗ, ಮಾಯವನ ಕೈಯಾಗ ಬೆಳೆದ ಬುದ್ಧಿ ಕಲಸ್ಯಾನೋ ಸ್ವಾದರ ಮಾವಾಗ.
ಏ ಸೊರವಿಗೆ ಕರಿತೇನೆ ಸೋರನ್ ಕಂದಾಗ ಭಕ್ತಿಲೆ ಬೇಡುವೆ
ವೀರನ ದೇವಾಗ
ತುಂಬಿದ ಸಬದಾಗ ಲಂಬಿಲೆ ಲಾಲಪ್ಪ
ಕಾಪಾಡ ಸಬದಾಗ
ದಾಗ.
ತಪ್ಪಗಳ ಮಾಡ್ಯಾನ ಗೊಡಗೆರೆ ಗುಡ್ಡದ, ಶೇಷನ ಕೋಡ್ಯಾನ ಡೋನದ ಕೆರಿಯಾಗ, ಶೆಟ್ಟಿನ ದೇವರಿಗೆ ಶಿರಬಾಗಿ ನಿಂತೀನಿ, ದಯ ಇರಲಿ ನಮ್ಮ ಮ್ಯಾಲ.
ಗೋಡದಾಗ ಕೆರೆಯಾಗ ಏ ಸೊರವಿಗೆ ಕರಿತೀನಿ ಸೋರನ್ ಕಂದಾಗ ಭಕ್ತಿಲೆ ಬೇಡುವೆ
ಬೀರಣ
ತುಂಬಿದ ಸಭಾದಾಗ ನಂಬಿದೆ ನನ್ನಪ್ಪ ಸಭಾದಾಗ.
ಕಾಪಾಡ ಸಬನಾಗ.
ಗುರುವಾಗಿ ಕಾಡ್ಯಾನ ಯಾರು? ಸುಕ್ಷೇತ್ರ ಪುಣ್ಯ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ ಸುಕ್ಷೇತ್ರ ಅಂಕಲಗುಡಿ ಕ್ಷೇತ್ರದೊಳಗ
ಹೌದು. ಯಾರು ನೆನದಾರಿವ?
ಭಕ್ತರನ್ನ ಉದ್ಧಾರ ಮಾಡುವ ಸಲುವಾಗಿ, ಶ್ರೇಷ್ಠರನ್ನ ರಕ್ಷಣೆ ಮಾಡುವ ಸಲುವಾಗಿ
ಯಾರು ನೆನದಾರಿಪ್ಪ?
ಎಲ್ಲಾ ಮಕ್ಕಳನ್ನ ಉಡಿ ಒಳಗ ಹಾಕೊಂಡು ಅಂಕಲಗುಡಿ ಕ್ಷೇತ್ರವನ್ನ ಪುಣ್ಯ ಕ್ಷೇತ್ರವಾಗಿಸಲು ಎಲ್ಲಾ ಮಕ್ಕಳನ್ನ ಕಾಯುವ ಸಲುವಾಗಿ
ಹಾಕೊಂಡು ಹಾ ಯಾರು ನೆನದಾರಿವ?
ಸಂಪಾದ ಜಾಗದೊಳಗ ಇಂಪಾಗಿ ನೆಲೆಸಿರುವಂತ ನನ್ನ ತಾಯಿ ಲಕ್ಷ್ಮೀ ದೇವಿಗೂ ಕೂಡ ನನ್ನ ಸಂಘದ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ ಇವತ್ತಿನ ದಿವಸ
ಯಾರಿಪ್ಪ ಅವರು? ಸಲ್ಲಿಸುತ್ತ. ಹೌದು.
ಇವತ್ತಿನ ದಿವಸ ಆದಿಶಕ್ತಿ ಜಾಲಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳ ಅಂತಂದಿಲ್ಲಿ ಕೂಡ್ಸ್ಯಾರ.
ಏನ್ ಮಾಡ್ಯಾರಿವ? ಏ ಕುಡ್ಸ್ಯಾರಲ್ರಿಪ್ಪ.
ಎರಡೂ ಮ್ಯಾಳ ಯಾವ್ಯಾವ ಅಂತೇಳಿ ಈಗಾಗ್ಲೇ ಎಲ್ಲರಿಗೂ ಗೊತ್ತಿದ್ದ ಮಾತದ.
ಹೌದ್ ಹೌದು.
ಎರಡೂ ಮಕ್ಕಳ ಹಾಡಿಕೆ ಕೇಳಕ್ ನೀವೆಲ್ಲ ಬಹಳ ಚಂದ ಕೂಡಿರಿ.
ಏ ಕುಡ್ಯಾರಿಪ್ಪ, ಒಂದೊಂದ್ ಸಂದು ಮುಗಿಲಾಕ್ ಬಂದಾವ್.
ಈಗೊಂದ್ ಸಂದುನು ಮುಗ್ದಾವ.
ಹೌದಾ?
ದಯವಿಟ್ಟು ಇಲ್ಲಿ ಏನು ಎಲ್ಲಾ ಜನ ಕೂಡಿರಲ್ಲ ಅಂಕಲ್ಗುಡಿ ಕ್ಷೇತ್ರದೊಳಗೆ ನೀವೆಲ್ಲ ಏನು ದೈವದವರು ಕೂಡಿರಲ್ಲ, ದಯವಿಟ್ಟು ನಿಮಗ ಕೈ ಮುಗಿದು ಕೇಳ್ತೀನಿ, ಯಾರೂ ಗದ್ಲ ಮಾಡಕ್ ಹೋಗ್ಬೇಡ್ರಿ.
ಹೌದಾ? ಬಾಯ್ ಅಟ್ಟ ಮಾಡ್ರಿ.
ಏಯ್, ಯಾಕೆ ಈ ಮಾತು ಹೇಳೋದಪ್ಪ ಅಂತ ಕೇಳಿದ್ರ, ನಾಳೆ ಬೇಕಿದ್ರ ನೀವು ಮನ್ಯಾಗ ಜಗಳ ಮಾಡ್ರಿ, ಮನ್ಯಾಗ ಬಡದೇಳ್ರಿ, ಮನ್ಯಾಗ ಮಾತಾಡ್ರಿ, ನಿಮ್ನ ಯಾರೂ ಕೇಳಂಗಿಲ್ಲ.
ಯಾಕ್ರಿವಾ? ಮನ್ಯಾಗ ದನಿಗೆ ಮಾಡ್ರಿ.
ಯವ್ವ ಯವ್ವ, ದಯವಿಟ್ಟು ನಾಳೆ ಜಗಳ ಆಡೋದು ನನ್ನ ಜಗಳ ಆಡ್ತಾರ ಅವ್ರು, ಹಂಗೆ ಹೇಳಕ್ ಹೋಗ್ಬೇಡ. ಒಟ್ಟ ಜಗಳ ಆಡ್ಬೇಡ ಅಂತ ಒಪ್ತೀವಿ ನಾವು.
ಹಂಗ ಹಂಗಿಲ್ರಿ ಗೌಡ್ರ, ಯಾಕೆ ಮಾತ್ ಕೇಳಿದ್ರ ಆ ಕಡೆ ದನಿಗೆ ನಡದದ.
ಹಾ,
ನಾವು ಬೇಡದಟ್ಟು ನಮಗ ರೊಕ್ಕ ತಂದಿಲ್ಲಿ ಕೂಡ್ಸ್ಯಾರಿ ಅಂದ್ರ
ಇವ್ರಿಗೆ ಬೇಡದತ್ತಿ ಇವ್ರ ಹೆಣ ಚಂದ ಮಾಡ್ಯಾರಿ ಅಂದ್ರ.
ಏಯ್, ಅದಕ್ಕೆ ದಯವಿಟ್ಟು ಆ ನಾಳೆಗೆ ಒಂದು ದಿನ ನಿತ್ತ ಹಾಡಂದ್ರ ನಾವು ನಿಂದ್ರಂಗಿಲ್ಲ, ಅವರು ನಿಂದ್ರಂಗಿಲ್ಲ.
ಹೌ ಹೌದ್ರಿಪ್ಪ.
ಇವತ್ತು ಒಂದು ದಿನ ರಾತ್ರಿ ದಯವಿಟ್ಟು ನಿಮ್ಮದು ಏನ ಕಷ್ಟ ಕಾರ್ಪಣ್ಯ ಇದ್ರೂನು ಕೂಡ ಎಲ್ಲಾ ಬದಿಗೊತ್ತಿ ದಯವಿಟ್ಟು ಸಂಪಾಗಿ ಇವತ್ತು ಒಂದು ದಿನ ರಾತ್ರಿ ಎಲ್ಲಾರು ಕೂಡಿ ಆ ಜಾಲಮ್ಮ ದೇವಿದು ಆ ಜಾಗರಣೆ ಮಾಡೋಣ ಅಂತ ಮಾತಿಟ್ಟುಕೊಂಡು ಬಸವಣ್ಣ ಇವತ್ತಿನ ದಿವಸ ನಮ್ಮ ಗೌಡ್ರು ಒಂದು ಮಾತು ಹೇಳಿದ್ರು.
ಹೌದಾ? ಒತ್ತಿ ಹಾ ಹಾ ಇಟ್ಟುಕೊಂಡು ಏನ್ರಿವಾ ಏನ್ ಹೇಳ್ಯಾರಿಪ್ಪ ಗೌಡ್ರು?
ನಮ್ಮ ಸತ್ಯಪ್ಪ ಗೌಡ್ರು ಇವತ್ತು ಕಮಿಟಿ ನಿರ್ಣಾಯಕರಾಗಿ ಎರಡೂ ಮಕ್ಕಳಿಗೆ ಒಂದ ನಿರ್ಬಂಧನವನ್ನ ಹಾಕಿಕೊಟ್ರು.
ಹಾ ಹಾ ಏನ್ ಹಾಕ್ಯಾರಿಪ್ಪ ಬಾಬಾವ್ರು?
ಆ ಮಾರ್ಗ ಹಾಡುವಂಗಿಲ್ಲ, ಏನ ಮಾಡಿದ್ರು ಕೂಡ ಇಪ್ಪತ್ತು ನಿಮಿಷ ಒಳಗೆ ಮುಗಿಸ್ಬೇಕಂತ ಅವ್ರು ಹೇಳಿದ್ರು.
ಹೌದು ಹೇಳ್ಯಾರಲ್ರಿಪ್ಪ.
ಇದು ಹೆಂಗ ಆಕ್ಕದ ಅಂದ್ರ ಓಡು ಕುದುರೆ ಹಿಡಿದು ಕಟ್ಟಿದಂಗ ಆಕ್ಕದ.
ಅಂದ್ರ ಓಡು ಕುದ್ರಿ ಜಕ್ ಹಿಡದ ಕಟ್ಟಿದಂಗ ಅಕ್ಕದ.
ಅದಕ್ಕೆ ನಮ್ಮ ಗೌಡ್ರಿಗೆ ಒಂದು ಕೈ ಮುಗಿದು ಏನ್ ಕೇಳೋದಪ್ಪ ಅಂತ ಕೇಳಿದ್ರ,
ನಿಮ್ಮ ಕೈಯನ್ನ ಹಾಕ ಬಿಡ್ರಿ ನೀವು ನೋಡಕ್ರಿ.
ಹಂಗಿಲ್ಲ, ಇವತ್ತು ಅಂಕಲಗುಡಿ ಕ್ಷೇತ್ರಕ್ಕೆ ಬಾಳ ದೂರಿಂದ ಎರಡು ಮ್ಯಾಳ ಬಂದವಂದ್ರ ಇಪ್ಪತ್ ನಿಮಿಷನ್ಯಾಗ ಎರಡು ಮ್ಯಾಳ ಕಡೆ ಏನೇನು ಕಲೆ ಐತನೋ ತೋರ್ಸಕ್ ಆಗಂಗಿಲ್ಲ.
ಹೌದು ಹೌದಾ? ಆಗಲ್ಲಲ್ರಿ.
ಇವತ್ತ ದೈವ ಎಲ್ಲ ಈ ಗ್ರಾಮ ಎಲ್ಲ ನಮ್ ಕೈಯಾಗ ಗುತ್ತಿಗೆ ಕೊಡ್ರಿ.
ಹೌದಾ?
ಮುಂಜಾನೆ ನೀವೇನ ಐದು ಗಂಟೆ ಅಂದಿರಲ್ಲ, ಐದು ಬೇಡ, ಆರು ಗಂಟೆ ಬೇಡ, ಏಳು ಗಂಟೆ ತನನು ಕೂಡ ಇವತ್ತು ನಿಮಗ ಬ್ಯಾಸರ ಆಗಲ್ದಂಗ, ನೀವು ಎದ್ದು ಹೋಗಲ್ಲದಂಗ ಕಾರ್ಯಕ್ರಮ ಎರಡೂ ಮ್ಯಾಲ ಕೊಡ್ತೀವತ್ತೆ.
ಹಾ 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 ಹಾ
ನಿಮಗೊಂದು ಮಾತದ, ಬ್ಯಾಡ ನೀವು ಆಳಿನಂಗ ಕೂಲಿ ಹಂಗ ದುಡಿರಿ ಅಂದ್ರ ಜನಕ್ಕೂ ಬ್ಯಾಸರ ಆಕ್ಕದ, ನಮಗೂ ಬ್ಯಾಸರ ಆಕ್ಕದ.
ಹೌದು,
ಅದಕ್ಕೆ ಇದೊಂದು ವಿನಂತಿ ಅದ, ನಮ್ಮಲ್ಲಿ ಏನ್ ಕಲಿಯದ ಎಲ್ಲಾ ತೋರಿಸಿ ಹೋಗ್ಬೇಕು ಅನ್ನೋದು ನಮ್ಮ ಆಸೆ ಅದಟ್ಟ.
ಹೌದಲ್ರಿಪ್ಪ. ನಮ್ಮ ಗೌಡ್ರಿಗೆ ಬಿಟ್ಟು ಕೊಟ್ಟಿ
ಕಲೆಯನ್ನು ತೋರಿಸುವ ಸಲುವಾಗಿನ ಕರೆಸಿದ್ದು ಒಂದನೇದ್ದು.
ಹೌದ್ರಿ ಗೌಡ್ರಿ?
ಎರಡನೇದು, ಯಕಶ್ಚಿತವಾಗಿ ಏನು ಪದೇ ಪದೇ ಹೊಳ್ಳಿ ಮಾತು ಹೇಳಬಾರ್ದು, ಅರ್ಥವಿಲ್ಲದ ಮಾತು ಮಾತಾಡಬಾರ್ದು. ಟೈಮ್ ಐದು ನಿಮಿಷ ಹೆಚ್ಚು ಕೊಡ್ತೀವಿ, ಒಪ್ತೀವಿ ನಾವು.
ಆಯ್ತು ಗೌಡ್ರಿ, ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಬಸವಣ್ಣ ಅವ್ರ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ, ನೀವು ಎಟ್ಟು ಬೇಕಾ ಟೈಮ್ ತಗೋರಿ ಕರೆ, ಜನರಿಗೆ ಅನುಭವದ ಮಾತು ತಿಳಿಸಿಕೊಡ್ರಿ.
ಯಾಕ್ರಿಪ್ಪ? ಹೌದ್ ಹೌದ್
ನಿಮ್ಮ ಮಾತಿಂದ ಜನರು ಹೌದ್ ಹೌದ್ ಅನ್ಬೇಕು. ಆ ತಪ್ಪು ದಾರವ್ರು ಇದ್ರು ಕೂಡ ಸರಿ ದಾರಿಗೆ ತರುವಂಗ ನಿಮ್ಮ ನಾಲ್ಕು ಮಾತು ಹೇಳಂದಾರ.
ಹೇಳಂದ್ರಿಪ್ಪ.
ಅದಕ್ಕ ಇರ್ಲಿ, ಗೌಡ್ರ ಮಾತಿಗೆ ಒಪ್ಪಿಗೆ ಕೊಡೋದದ.
ಹೌದು,
ಆ ಬರೀ ಈಗ ಸುರುವಿನ ಪದ ಚಾಲು ಅದ ಬಸನ್ನ.
ಹೌದಲ್ರಿಪ್ಪ.
ಮತ್ತ ದೈವ ಎಲ್ಲಾ ರೀತಿನೂ ನಾವು ತೂಗಿಸ್ಕೊಂಡು ಹೊಕ್ಕಿವನಂತ ಮಾತಿಟ್ಟುಕೊಂಡು ಗುರುವಾಗಿ ಕಾಡತಾರ ಯಾರು?
ಇಟ್ಕೊಂಡು ಯಾರಿಗ್ರಿಪ್ಪ?
ನನ್ನಪ್ಪ ಮಾಳಿಂಗರಾಯಾಗ ಲಿಂಗ ಬೀರನ ದೇವರ ಕಾಡತನ.
ಆಹಾ,
ಹೆಂಗ ಕೇಳು, ಗುರುವಾಗಿ ಕಾಡ್ಯಾನ
ಹೆಂಗ್ರಿಪ್ಪ?
ಯಾಯಗ
ಮಾಳಿಂಗರಾಯಗ, ಒಲೆ ಹಾಲತೆ ಅಂತಾನ ಸಿಡಿಯನ ಮಠದಾಗ, ಬೆಕ್ಕಿದ ದೈತರ್ನ ಮರ್ದನ ಮಾಡ್ಯಾನ ಮಂಟುರ್ ಕನಿಯ ಮ್ಯಾಗ.
ಮಟ್ಟದಾಗ ಏ ಸುರವಿಗೆ ಕರಿತೀನಿ ಸೂರರ್ ಕಂದಾಗ ಭಕ್ತಿನ ಬೇಡುವ ಬೇಡದೇವಾಗ ತುಂಬಿದ ಸಬಲಗಳಂಬಿದೆ ನನ್ನಪ್ಪ ಕಾಪಾಡ ಸಬದಾಗ.
ಮುತ್ತೂರ ಏ ಮುತ್ತೂರ ಹೆಸರಾತ ಸುತ್ತ ನಾಡ, ಕಾಶಿಲಿಂಗನ ವರೈತಿ ನಾವು ಹಾಡಾಗ, ಕದಲ್ಮಾಗಿ ಮಾಳು ಪದಗಳ ಬರಿತಾರ ಹಾಡಂದು ಅಕ್ಷ.
ರಾಗ ಏ ಸುರವಿಗೆ ಕರಿತೀನಿ ಸೂರರ್ ಕಂದಾಗ ಭಕ್ತಿನ ಬೇಡುವ ಬೀರದೇವಾಗ ತುಂಬಿದ ಸಬದಗಳಂಬಿದೆ ನನ್ನಪ್ಪ ಕಾಪಾಡ ಸಬದಾಗ.
ಏ ತೊದಲ್ಮಾಗಿ ಏ ಏ ತೊದಲ್ಮಾಗಿ ಹೆಸರಾತ ಸುತ್ತ ನಾಡಾಗ, ಮಡ್ಡಿ ಸಿದ್ದಂದ ವರೈತಿ ನಾವು ಹಾಡಾಗ, ತೊದಲ್ಮಾಗಿ ಮಾಳು ಪದಗಳ ಬರಿತಾರ ಹಾಡಂದು ಅಕ್ಷತಾಗ.
ಏ ಸುರವಿಗೆ ಕರಿತೀನಿ ಸೂರರ್ ಕಂದಾಗ ಭಕ್ತಿಲ ಬೇಡುವ ಬೀರದೇವಾಗ ತುಂಬಿದ ಸಬದಾಗ ನಂಬಿದೆ ನನ್ನ ಕಾಪಾಡ ಸಬದಾಗ.
ಕರ್ಮವೇ ಶ್ರೇಷ್ಠವೆಂದು ಹೇಳಿದ್ದಾರ, ನಿಮ್ಮ ಧರ್ಮ ಯಾವಾಗ ಶ್ರೇಷ್ಠ?